ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮುಂಜಾನೆನ ಅಂಗಡಿಗೆ ಹೋಗಿದ್ದೀರಿ ಇವತ್ತು. ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಇವತ್ತು ನೋಡಿರಿ ಏನು ಮಾಡ್ತಾಯಿದ್ದೀನಿ, ಒಂದು ರೆಸಿಪಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿರಿ. ಮಕ್ಕಳಿಗೆ ಏನಾದರೂ ಈ ಥರ ಕರ್ದಿದ್ದ ಐಟಮ್ ಅಂದ್ರೆ ತುಂಬಾ ಇಷ್ಟ ರೀ. ಅದಕ್ಕೋಸ್ಕರ ನನ್ನ ಮಗ ಯಾಕೋ 2 ದಿನದಿಂದ ಡಲ್ ಆಗಿದ್ದ, ಆ ಕಡೆ ಈ ಕಡೆ ಓಡಾಡಿ ಹೋಗಿ ಬಂದು ಹಾಗೆ ಅಲ್ಲಿದ್ದ ಸಪ್ಪನ ಊಟ ಆತ್ರಿ. ಅಲ್ಲಿ ಉಪ್ಪಿಲ್ಲದ ಸಪ್ಪನ ಕೊಡ್ತಾರತ್ರಿ ಅನ್ನ ಮಠದಲ್ಲಿ. ಸಿದ್ಧಗಂಗಾ ಮಠಕ್ಕೆ ಹೋಗಿದ್ರಲ್ಲ ಸಾಲಿದು ನೋಡಕ್ರಿ, ಚಲೋ ಐತೈತ್ರಿ ಸ್ಕೂಲೆಲ್ಲ ಅಲ್ಲಿ. 1ನೇ ತಾರೀಕು ಹಿಡ್ಕೊಂಡು ಸ್ಟಾರ್ಟ್ ಆತ್ರಿ ಕ್ಲಾಸ್ಗಳು. ಅದಕ್ಕೋಸ್ಕರ ಲೆಟ್ರ್ ತೊಗೊಂಬರಕ್ಕೆ ಹೋದ್ರೆ 12ನೇ ತಾರೀಕು ಒಳಗಡೆನೇ ಲೆಟ್ರ್ ಸ್ಟಾಪ್ ಆಗ್ತಾವತ್ರಿ ಕೊಡೋದು. ಅದಕ್ಕೋಸ್ಕರ ಇವರು ಒಂದೆರಡು ದಿನ ಮುಂಚೆನೇ ಹೋಗಿದ್ರು, ಎಲ್ಲ ಕಡೆ ನೋಡಿಬಿಟ್ಟು ಚೆನ್ನಾಗಿದ್ರೆ ತೊಗೊಂಡು ಬರಬೇಕು, ಇಲ್ಲಾಂದ್ರೆ ಬ್ಯಾಡ ಅಂಥೇಳಿ ನೋಡ್ಬೇಕಂತ ಹೋಗಿದ್ರಿ. ಚಲೋ ಐತೈತ್ರಿ, ಲೆಟ್ರ್ ತೊಗೊಂಡು ಬಂದಾರೆ. ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿರಿ ಅವನಿಗೋಸ್ಕರ ಇವತ್ತು. ನಾನು ಈ ಥರನೇ ಮಾಡೋದ್ರಿ ಬಜ್ಜಿ ಯಾವಾಗಲೂ ಮಧ್ಯಾಹ್ನ ಟೈಮ, ರಾತ್ರಿ ರೀ. ಬೆಳಿಗ್ಗೆ ನಾಷ್ಟಕ್ಕಂತೂ ಮಾಡೋಂಗಿಲ್ಲ ರೀ. ಎಷ್ಟೇ ಬಿಜಿ ಇದ್ರೂ ಮೀರಿ ಕೂಡ ಅಲ್ಲ ಫ್ಯಾಮಿಲಿಗೋಸ್ಕರ ಏನಾದರೂ ಕೆಲಸ ಮಾಡಬೇಕು ರೀ. ನಮ್ಮ ಕೆಲಸ ಮಾಡ್ಕೋತಾನೆ ಮಕ್ಕಳನ್ನ ಖುಷಿ ಪಡಿಸ್ಬೇಕಾದ್ರೆ ಈ ಥರ ಯಾವುದಾದ್ರು ಐಟಮ್ ಮಾಡಿಕೊಟ್ಟು ಅಂದ್ರೆ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ ಅನ್ನೋದು ನನ್ನ ಭಾವನೆ ನೋಡಿರಿ. ಮನೆ ಒಳಗಡೆ ಕಾಯಿಪಲ್ಯ ಖಾಲಿಯಾಗಿತ್ತು, ಮೆಣಸಿನ್ಕಾಯಿ ಸ್ವಲ್ಪ ಇದ್ದು ಅದನ್ನು ಕೂಡ ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಖಾರದ ಪೌಡ್ರ್ ಹಾಕೀನಿ ರೀ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮೆಣಸಿನ್ಕಾಯಿ ನಾವೀಗ ಹೋಳ್ಬಿಟ್ಟು ಹಾಕಿದ್ವಿ ಅಂದ್ರೆ ಕೆಳಗಡೆ ತೆಗೆದು ತೆಗೆದು ಒಗಿಲಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಸ್ವಲ್ಪ ಕಲ್ಲಿಲೇ ಜಜ್ಜಿಬಿಟ್ಟು ಹಾಕಿ ಮಿಕ್ಸರ್ಗೆ ಹಾಕಿ ಅಥವಾ ಇದರಲ್ಲೇ ಹಾಕಿ ನೋಡಿರಿ ಎಷ್ಟು ಟೇಸ್ಟ್ ಆಗ್ಯಾವ ಅಂತ. ಅವನು ಮಾಡೋ ಪುರ್ಸೊತ್ತಿಂದ ಬಾಯಿಗೆ ಇಟ್ಕೊಳಕ್ತಾನೆ ರೀ. ಇನ್ನು ಬಿಸಿ ಬಿಸಿ ಅಂದರೂ ತುಂಬಾ ಚೆನ್ನಾಗಿರ್ತಾವೆ, ಸೂಪರ್ ಅಂತ ತೋರಿಸ್ತಾ ಇದ್ದಾನೆ ನೋಡಿರಿ. ನಮ್ಮ ಮನೆ ಒಳಗಡೆ ಬ್ಯಾರೇದೇನೋ ಐಟಮ್ಗಿಂತಲೂ ಜಾಸ್ತಿ ಬಜ್ಜಿ ಅಂದರೆ ನನಗೆ ನನ್ನ ಮಗನಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಯಾವಾಗಲಾದರೂ ಬಾಯಿ ಕೆಟ್ಟಿತ್ತಂದರೆ ಈ ಥರ ಮಾಡ್ಕೊಂಡು ತಿಂತೀವಿ ರೀ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಥರ ಏನಾದರೂ ಬಾಯಿಗೆ ಸ್ವಲ್ಪ ಟೇಸ್ಟ್ ಅಂತ ಇದ್ರಲ್ಲ, ಅನ್ನ ಸಾರು ಜೊತೆ ಹಾಗೆ ರೊಟ್ಟಿ ಜೊತೆನೂ ಸೈಡಾಗಿ ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಸೈಡ್ ಡಿಶ್ ಆಗಿ ಈ ಥರ ನಾವು ಏನೋ ಊಟ ಒಂದು ಸ್ವಲ್ಪ ಸೇರ್ತಾ ಇರಲಿಲ್ಲ ಅಂದ್ರೆ ಮಧ್ಯಾಹ್ನ ಟೈಮ್ದಾಗ ಈ ಥರ ಸೈಡ್ ಬಜ್ಜಿ ಅಥವಾ ಏನಾದರೂ ಕುರುಡ್ಗಿ ಈ ಥರ ಕರ್ಕೊಂಡು ಊಟ ಮಾಡ್ತೀವಿ ರೀ. ಅದಕ್ಕೆ ಇವತ್ತು ನನ್ನ ಮಗನಿಗೋಸ್ಕರ ಮಾಡ್ತಾಯಿದ್ದೀನಿ. ಯಾಕೋ ಊಟ ಮಾಡ್ತಾ ಇದ್ದಿದ್ದಿಲ್ಲ ರೀ ಅವನು, ಮುಂಜಾನೆ ಹಿಡಿದು ಊಟ ಮಾಡಂದರೆ ಮಾಡ್ತಾಯಿದ್ದಿಲ್ಲ. ಅದಕ್ಕೆ ಬಜ್ಜಿ ಮಾಡ್ತೀನಿ ನಾನು ಫಾಸ್ಟಾಗಿ ಓಡಿ ಬಂದುಬಿಟ್ಟ. ಹಾಲು ಕೂಡ ಕಾಯಿಸಿಟ್ಟಿದ್ದೆ ನೋಡ್ರಿ. ಆ ಸೈಡ ಈ ಸೈಡ್ ಏನೈತಿ ಬಿಸಿ ಅನ್ನ ಮಾಡೋಕೆ ಕುಕ್ಕರ್ಗೆ ಹಚ್ಚಿಟ್ಟಿಂದೆ. ಅನ್ನ ಬೇಯುತನ ಅಂತೇಳಿ ಸ್ವಲ್ಪ ಈ ಸೈಡ್ ಬಜ್ಜಿ ಮಾಡ್ಕೊಳತ್ತಿದ್ದೆ. ಇವಾಗ ನೋಡಿರಿ ಟೇಸ್ಟ್ ಮಾಡ್ತಾ ಇದ್ದಾನೆ. ಒಂದು ಸೈಡ್ ಪ್ಲೇಟ್ನಾಗ ಹಾಕ್ಕೊಂಡು ಅನ್ನ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾನೆ ನೋಡಿರಿ. ಇವತ್ತಿನ ರೆಸಿಪಿ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ ನೋಡಿರಿ.
ಸ್ನೇಹಿತರೆ, ನಾಷ್ಟಾಕ ಬಜ್ಜಿ ಮಾಡಿದ್ವಿ ನೋಡ್ರಿ. ನಾಷ್ಟಾ ಅಲ್ಲ ರೀ ಇದು, ಊಟನ. 11 ಗಂಟೆ ಆಗೈತ್ರಿ ಟೈಮ್. ನಮ್ಮ ಚಿನ್ನು ನಿನ್ನೆ ಹಿಡ್ದು ಊಟ ಮಾಡವಲ್ಲಾಗಿದ್ರಿ. ಯಾಕೆ ಮಾಡವಲ್ಲ ಅನ್ನೋದ ಗೊತ್ತಾಗವಲ್ಲಾಗಿತ್ತು ನನಗೆ. 2 ದಿನ ಅಡ್ಡಾಡಿ ಬಂದನ್ರಲ್ಲ.
ನೀರು ಚೇಂಜ್ ಆದಂಗೆ ಆಗ್ಯಾವ್ರಿ. ಅದಕ್ಕೆ ಇವತ್ತು ಬಜ್ಜಿ ಮಾಡಿ ಕೊಡ್ತೀನಿ ನಾನು. ಓಡಿ ಫಾಸ್ಟ್ ಓಡಿ ಬಂದ ನೋಡ್ರಿ. ಬಜ್ಜಿ ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. 2-3 ತಿಂಗಳು ಆಗಾಕ ಬತ್ರಿ ಬಜ್ಜಿ ಮಾಡಿ ಕೊಟ್ಟೆ ಇದ್ದಿದ್ದಿಲ್ಲ ಅವ್ನ ಕೈ ಇದು ಆಗಾನ. ಹಂಗಾಗ್ಯಾವ ನೋಡ್ರಿ ಬಜ್ಜಿ. ಒಂದು ಸ್ವಲ್ಪ ಖಾರದ ಪುಡಿ ಹಾಕೀನಿ, ಮೆಣಸಿನ್ಕಾಯಿ ಕಡಿಮೆ ಇದ್ದಾರೆ, ಅದಕ್ಕೆ ಕೆಂಪು ಕಾಣಕತ್ತಾವ ನೋಡ್ರಿ. ಹೆಂಗಾಗ್ಯಾವಪ್ಪ ಬಜ್ಜಿ?
Super super.
Super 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 ಅಂತ ಹೇಳಕತ್ತ ನೋಡ್ರಿ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಈಗ 11.
ಏಯ್, ಊಟ ಇಲ್ಲ.
ಹಾಂ?
ಅನ್ನ ಸಾರ ಬಜ್ಜಿ.
ಅನ್ನ ಸಾರ ಬಜ್ಜಿ ಅದ ಊಟ. ಮತ್ತ ನನ್ಗೊಂದು ತಾಡ್ತವಪ್ಪ, ಇದ್ರ ಹಾಕ್ಲೆ ನಿನಗೆ? ಅನ್ನ ಸಾರ ಬಜ್ಜಿ ಅತ್ ನೋಡಿ.
ಬಜ್ಜಿ ಬಜ್ಜಿ.
ಬಜ್ಜಿ ಯಾರಿಗೆಲ್ಲ ಇಷ್ಟ?
ಕಮೆಂಟ್ ಮಾಡಿ, ಬಜ್ಜಿ ಯಾರಿಗೆಲ್ಲ ಇಷ್ಟ?
ಕಮೆಂಟ್ ಮಾಡಿ, ಬಜ್ಜಿ ಯಾರಿಗೆಲ್ಲ ಇಷ್ಟ? ಬ್ಯಾಳಿ ಸಾಂಬಾರ, ಬಿಸಿ ಅನ್ನ, ಬಜ್ಜಿ.
ಬಜ್ಜಿ.
ಸೂಪರ್ ಸೂಪರ್ ಎರಡು. ನನಗೊಂದು ತಾಡ್ತಮ್ಮ.
ಕಟ್ ಮಾಡಿ ಇಡು.
ಕಟಕ್ ರೊಟ್ಟಿ ಬಜ್ಜಿ ತಿನ್ಬೇಕು.
ಪಪ್ಪಾಗ ಹಾಕ.
ಹಾಕಿ ಕೊಟ್ಟಿಲ್ಲ ನೀನು ಪಪ್ಪ ಊಟಕ್ಕೆ? ಮತ್ತು ತಿನ್ನಕ್ಕೆ ತರಲ್ಲ ಈಗ ಏನದು?
ಬಜ್ಜಿ ಅದಾವ, ಬಜ್ಜಿ ಹಾಕ.
ಬರೇ ಬಜ್ಜಿ ಕೊಟ್ಟು ಬಂದೆ ಹೋಗಿ.
ಹಾಕ್ಕೊಡ.
ಅನ್ನ ಸಾರ ರೊಟ್ಟಿ. ಬರ್ರಿ ಸ್ನೇಹಿತರೆ, ಊಟ ಮಾಡಿ ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀವಿ ನೋಡ್ರಿ. ಸುಡ್ತಾವ ಸುಡ್ತಾವ ಸಾವಕಾಸು. ಮಾಡಿದೆ ಅವ್ರನ್ನಿಬ್ಬರನ್ನು ಕಳಿಸಿದ್ರಿ. ನನ್ನ ಮಗ ಹೋಗ್ಯಾನ್ರಿ ಅಂಗಡಿಗೆ. ಅವ ಹೊಟ್ಟೆ ಊಟ ಮಾಡಕ್ಕೆ ಒಲ್ಲೆ ಅನ್ನಕತ್ತಿದ್ರಿ. 2 ದಿನ ಆಯ್ತು. ನಿನ್ನೆ ರಾತ್ರಿ ಮಧ್ಯಾಹ್ನ ಬಂದಾರಿ. ನಿನ್ನೆ ಬಂದಂದ ಹೊಟ್ಟೆ ಊಟ ಮಾಡಕ್ಕೆ ಇದು ಅನ್ಸೋಲ್ಲಾಗಿತ್ರಿ. ಬಸ್ನ್ಯಾಗ ಟ್ರೈನಿಗೆ ಹೋಗಿ ಬಂದು ಯಾಕೋ 2 ದಿನ ಆ ಕಡೆ ನಿದ್ದೆ ರೀ. ಬಜ್ಜಿ ಮಾಡಿ ಓಡಿ ಬಂದು ನೋಡಿದ್ರಿ, ಇವು ಬಜ್ಜಿ ತಿನ್ನೋ ಮುಂದೆ ಹ್ಯಾಂಗ ಮಾಡಕತ್ತಿದ್ರಿ ಅವ. ಬಜ್ಜಿ ಮ್ಯಾಗ ಭಾಳ ಇಷ್ಟ ನನಗೆ, ಅವನಿಗೆ ಬಜ್ಜಿ ಅಂದ್ರೆ ತುಂಬ ಇಷ್ಟ ಪಡ್ತೀರಿ. ಯಾವಾಗಾದ್ರೂ ಭಾಳ ಊಟ ಸೇರಂಗೆ ಆಗಲಿಲ್ಲ ಅಂದ್ರೆ, ನಿನ್ನೆ ಇಡೀ ದಿನ ಹೊಲದು ಹೊಲ್ದು ಬಾಯಿ ಕಹಿ ಆದಂಗೆ ಆಗಿಬಿಡ್ತ್ರಿ ಜಾಸ್ತಿ ನೀರು ಕುಡಿಯೋಣ. ಅದಕ್ಕೆ ಇವತ್ತು ಊಟಕ್ಕೆ, ಮುಂಜಾನೆ ಊಟಕ್ಕನ ಬಜ್ಜಿ ಮಾಡಿದೆ ರೀ, ಅನ್ನ ಸಾಂಬಾರು. ನಿನ್ನೆ ರೊಟ್ಟಿ ಇದ್ದು ರೀ, ರೊಟ್ಟಿ ಹಾಗೆ ಉಳ್ದ್ಬಿಟ್ಟಾವ್ರಿ, ಯಾರೂ ತಿಂದೇ ಇಲ್ಲ. ಹೊಳ್ಳಿ ಬಿಸಿ ಅನ್ನ ಸಾರ ಮಾಡೋಣ, ಬಜ್ಜಿ ಮಾಡಿದೆ ಸೈಡ್ ಅಂತೇಳಿ ಒಂದು ಸ್ವಲ್ಪ ಅನ್ನ ಸಾರ ಬಜ್ಜಿ ಹಾಕೊಂಡು ತಿಂದು ಹೋದ್ರೆ, ನಾನು ಒಂದು ರೊಟ್ಟಿ ಸ್ವಲ್ಪ ಅನ್ನ ಸಾರ ತಿಂದೆ ರೀ. ಅನ್ನ ಸಾರ ತಿಂದೆ ನೋಡಿರಿ. ಬಟ್ಟೆ ತೊಗೊಂಡು ಹೊಂಟೀನಿ ರೀ. ಬಟ್ಟೆ ತೊಳೆದು ಹಾಕ್ಬೇಕಂತೇಳಿ ಅಲ್ಲೇ ನೀರು ಒಂದು ಬರವಲಾಗ್ಯಾವ್ರೆ. ಬಟ್ಟೆ ತೊಳೆದು ಹಾಕ್ಬೇಕಂತ ಹೊಂಟೀನಿ ನೋಡ್ರಿ ಆ ಕಡೆ.
ನೀರು ಬರುವಲಾಗ್ಯಾರ, ಭಾಂಡೆ ಬಗ್ಯಾನ ಅದಾವ್ರಿ ಇನ್ನ. ನೀರು ಬಂದ್ರೆ ಜಲ್ದಿ ಕೆಲಸ ಆಕ್ಕಾವ್ರಿ. ಮುಂಜಾನೆ ನೀರು ಬರ್ಲಿಕ್ರೆ ಏನೈತ್ರಿ? ಈ ಬ್ಯಾಸ್ಗೆಗಾಲದಾಗ ನೀರಿಂದ ಒಂದು ಭಾಳ ಪ್ರಾಬ್ಲಮ್ ರೀ. ಕರೆಂಟ ನೀರು ಭಾಳ ಪ್ರಾಬ್ಲಮ್ ಮಾಡ್ತಾವೆ ನೋಡ್ರಿ ನಮಗೆ ರೀ. ಇದರಿಂದ ಎಷ್ಟು ಪೋಸ್ಟ್ಲೆ ಬಂದೆ ರೀ, ಹೊಟ್ಟಿ ಹೊಲಿಬೇಕಂತೇಳಿ ಊಟ ಮಾಡಿ ಸುಸ್ತಾದಂಗೆ ಆತ್ರಿ. ಇಲ್ಲೇ ಒಂದು ಸ್ವಲ್ಪ ಬ್ಯಾನರ್ ಹಾಸ್ಕೊಂಡು ಉಳ್ಯಾಡ್ದೆ ರೀ. ಉಳ್ಯಾಡನ ಮುಂಜಾನೆ ಹೊಲದು ಹೋಗಿದ್ದು ನೋಡ್ರಿ. ಹೋಗೋ ಮುಂದೆ ಅದೊಂದು ಬ್ಲೌಸ್ ಹೊಲದು, ಇದೊಂದು ಬ್ಲೌಸ ಇಷ್ಟು ಉಳಿಸಿ ಹೋಗಿದ್ದೆ ರೀ. ತೋಳಾಟ ಅಟ್ಯಾಚ್ ಮಾಡಿದ್ರೆ ಮುಗಿತಿತ್ತು ರೀ ಇದೊಂದು ಬ್ಲೌಸ. ಅಡ್ಗೆ ಮಾಡಬೇಕು ಅಂತ ಹೋದೆ ರೀ. ಬ್ಯಾಸ್ರ ಮಾಡ್ಕೊಳ್ದಾಕೈತೆ ನೋಡ್ರಿ. ಇದೊಂದು ಬ್ಲೌಸ್ ಮುಗಿಸಿದೆ ರೀ ಮುಂಜಾನೆ. ಇದು ನೋಡ್ರಿ, ನಿನ್ನೆ ರಾತ್ರಿ ಒಂದು ಹೊಲ್ದಿದ್ದೆ ರೀ ಇಂಥದ ಕಲರ್ ಸೇಮ ನೋಡಿರಿ, ಸೇಮ್ ಇಂಥದ ಕಲರ್ದವ್ರಿ ಇವು. ಇದಾರ ಮಮ್ಮಿದು ಬ್ಲೌಸ್ ರೀ. ಒಂದೇ ಕಲರ್ದು ಮೂರು ಬ್ಲೌಸ್ ರೀ. ಆದ್ರೆ ಕಲರ್ ಒಂದೇ ಇಲ್ರಿ ಅವು, ಸ್ವಲ್ಪ ಸ್ವಲ್ಪ ಚೇಂಜ್ ಇದಾವ್ರಿ ಕಲರ, ದಡಿ ಬಾರ್ಡ್ರ್ಗಳು ಚೇಂಜ್ ಇದಾವೆ. ಬರೀ ಸ್ನೇಹಿತರೆ, ಲೇಟ್ ನೋಡಿ, ಊಟ ಜಾಸ್ತಿ ಆಯ್ತಂದ್ರೆ ಹಿಂಗೆ ರೀ. ಊಟ ಮಾಡ್ಲಾರ್ದನ ಇನ್ನೊಂದು ಸ್ವಲ್ಪ ನಿಂತೀನಂದ್ರೆ ಇದು ಒಂದು ಬ್ಲೌಸ್ ಮುಗಿತಿದ್ರೆ ಟೈಮ್ ಭಾಳ ಆಯ್ತು, ಊಟ ಮಾಡಿ ಬರ್ಬೇಕಂತ ಹೋದೆ ರೀ. ಅದ್ರಾಗ ಕರ್ದಿದ್ದ ಐಟಮ್ ತಿನ್ನಾನ ಜಾಸ್ತಿ ತಿನ್ನಂಗೆ ಆಗ್ತೈತ್ರೆ. ತಿನ್ನಾನ ನಿದ್ದೆ ಬಂದಂಗೆ ಆಲಾಕತ್ರೆ. ಒಂದು ಸ್ವಲ್ಪ ಉಳ್ಯಾಡ್ದೆ. ನಮ್ಮ ಚಿನ್ನು ಅದಾನ್ರಲ್ಲ ಇವತ್ತು ಮನ್ಯಾಗ, ಅದಕ್ಕೆ ಉಳ್ಯಾಡಕೋತ ಮನ್ಕೋಣ ಒಂದು 2 ತಾಸು ಹೋಗಿ ಬಿಡ್ತ್ರಿ ಅದ್ರಾಗನ ಟೈಮ. ಅದ್ರಾಗ ಟೈಮ್ ಹೋಗೋಣ ನಾ ಬ್ಯಾಸರ ಮಾಡ್ಕೊಳ್ದಾಕೈತಿ. ಹೊಲ್ಯಾಕತ್ತಿದ್ರೆ ಇವತ್ತು ಐದು ಬ್ಲೌಸ್ ಹೊಲಿಬೇಕನ್ನುವಂಥ ಟಾರ್ಗೆಟ್ ಇಟ್ಕೊಂಡು ಮುಂಜಾನೆ ಬಂದು ಹೊಲ್ಯಾಕತ್ತಿದ್ದೆ ರೀ. ಆಗ್ತಾವೇನಿಲ್ಲ ಏನೋ ಗೊತ್ತಿಲ್ಲ ರೀ. ಸೇರ್ ಮಾಡ್ತೀನಿ ರೀ. ಇಲ್ಲ ಸ್ನೇಹಿತರೆ, ಮೂರು ಬ್ಲೌಸ್ ಆದವು ರೀ ಇವತ್ತು. ಮೂರು ಬ್ಲೌಸ್ ಆದವು ನೋಡ್ರಿ, ನಾಲ್ಕು ಆಗಲಿಲ್ಲ ರೀ, ಮೂರು ಬ್ಲೌಸ್ ಆದವು. ಇದು ಒಂದು, ಅದೊಂದು ನೀಲಿ ಕಲರ್ದು ಒಂದು ರೀ. ಇನ್ನೂ ಒಂದು ಉಳೀತ್ರಿ ಅವ್ರದ್ದು. ನಾಲ್ಕು ಹೊಲಿಬೇಕು ಅನ್ನೋದು, ಐದು ಹೊಲಿಬೇಕು ಅನ್ನೋ ಟಾರ್ಗೆಟ್ ಇರ್ತಾರೆ. ನಾಲ್ಕು ಅದು ಮೂರ ಆದವು ರೀ, ಮೂರ ಆದವು ರೀ. ಏನು ಮಾಡೋಕ್ಕಾಗೋದಿಲ್ಲ ರೀ. ಸಂಜೆ ಅಲ್ರಲ್ಲೇ, ಸಂಜೆಳೆ ಮನೆ ಕೆಲಸ ಭಾಳ ಇತ್ತು ರೀ. ಅದಕ್ಕೆ ಭಾಂಡೆಗಳು ಹಾಗೆ ಕೂತರು, ನೀರಂತೂ ಬರಲಿಲ್ಲ, ಭಾಂಡೆ ತೊಳೆಯಲಿಲ್ಲ ರೀ. ಬಟ್.
ಬಟ್ಟೆ ತೊಳೆದು ಹಾಕಿದೆ ರೀ. ಇಲ್ಲೇ ಬೋರಿಗೆನ ಬಟ್ಟೆ ತೊಳೆದು ಹಾಕಿದೆ ರೀ. ಬಟ್ಟೆ ತೊಳೆದು ಹಾಕಿ ಕಟ್ಟಿಗೆ ತಕ್ಕೊಳ್ದು <laughs> ಎಲ್ಲ ಕೆಲಸ ಭಾಳ ಆತ್ರಿ. ಹಾಗೆ ಒಂದು ಸ್ವಲ್ಪ ಆಡ ಬಿಟ್ಟೆ ರೀ, ಆಡಿಗೆ ಮೇವು ಇದ್ದಿದ್ದಿಲ್ಲ. ಈಗ ರಾತ್ರಿ ತೊಗೊಂಡು ಬಂದಾರ ನಮ್ಮ ಮನ್ಯಾನವರು ಬರೋ ಮುಂದೆ. ಬರೋಣ ರೀ, ಹೊಲ್ದಿದ್ರೆ ಇನ್ನೊಂದು ಆಗ್ತಿತ್ತು ರೀ ಬ್ಲೌಸ, ಇನ್ನೊಂದು ಆಕಿತ್ರಿ. ಅವರು ಡೀಸೆಲ್ ತೊಗೊಂಡು ಬರಾಕ ಹೋದ್ರಿ. ಹೋಗೋಣ ಅಂಗಡಿಗೆ ಸಂತಿ ತೊಗೊಂಬರೋದು, ಡೀಸೆಲ್ ತೊಗೊಂಬರೋದು ಅನ್ನೋಣ. ಇಲ್ಲಿ ಒಬ್ಬಾಕಿನ ಆದೆ, ಹುಡುಗನ ಕರ್ಕೊಂಡು ಹೋದ್ರಿ ಅವ್ರು ಹೋಗೋ ಮುಂದೆ ಡೀಸೆಲ್ ತೊಗೊಂಬರಾಕ. ನಾನು ಒಬ್ಬಳೇ ಆದೆ ರೀ ಇಲ್ಲಿ ಅಂಗಡಿ ಒಳಗಡೆ, ಹೆಂಗೆ ಕುಂಡ್ರಲಿ ಒಬ್ಬಾಕಿನ, ಹೆಂಗೆ ಹೊಲಿಲಿ ಅಂತ ಹೇಳಿ ಮನೆಗೆ ಹೋಗ್ಬಿಟ್ಟೆ ನೋಡಿ ಸ್ನೇಹಿತರೆ. ಜಲ್ದಿನ ಹೋಗಿಬಿಟ್ಟೆ ರೀ, ಜಲ್ದಿನ ಹೋದೆ ರೀ. ಮತ್ತು ಇದು ಒಂದು ಬ್ಲೌಸ್ ಕೊಟ್ಟು ಹೋದ್ರಿ, ಇದು ಒಂದು ಹೊಲಿಬೇಕ್ರಿ ಒಬ್ರದ್ದು. ಇದಕ್ಕೆ ಅಸ್ತ್ರ ತೊಗೊಂಬರ್ಬೇಕ್ರಿ. ಮತ್ತು ನೀನು ಕೊಟ್ಟು ಹೋಗ್ಯಾರೆ ನೋಡಿರಿ, ಒಂದೇ ಉಳ್ದೈತೆ ನೋಡ್ರಿ ಅವ್ರದ್ದು. ನಾಳೆ ಹೊಲಿತೀನಿ ರೀ ಅದು ಒಂದು ಅವೆರಡು ಕಟ್ ಮಾಡಿ ಹೊಲಿತೀನಿ ರೀ. ಇದು ಒಂದು ಹಳೆ ಬ್ಲೌಸ್, ಇವು ಹಳೆ ಕೊಟ್ಟು ಹೋಗ್ಯಾರೆ. ಒಬ್ರು ಬುರ್ಕಾ ಐತ್ರಿ, ಇದು ಬುರ್ಕಾ ಹೊಲಿಗೆ ಹಾಕಬೇಕು. ಹಾಗೆ ಇದು ಅದೊಂದು ಬ್ಲೌಸ್ ಅವ್ರು ಎಲ್ಲೇ ಹೊಲ್ಸ್ಯಾರೆ, ಅದು ಒಂದು ಫಿಟ್ಟಿಂಗ್ ಮಾಡಿ ಕೊಡ್ಬೇಕ್ರಿ ಅವರಿಗೆ. ವಿಡಿಯೋ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ ರೀ ಇವತ್ತು, ಏನು ಮಾಡೋದ್ರಿ, ಕೆಲಸ ಭಾಳ ಐತ್ರಲ್ಲ. ಮಧ್ಯಾಹ್ನದಾಗ ಮನ್ಕೊಂಡು ಬಿಟ್ಟಿರ್ಲ, ಮನ್ಕೊಳ್ಳೋಣ ಕೆಲಸ ಇದು ಆಗ್ಬಿಡ್ತು ನೋಡ್ರಿ, ಅಲ್ಲೇ ಹೋಗ್ಬಿಡ್ತು ಟೈಮ್ 2 ತಾಸು. ಮನ್ಕೊಂಡಿರ್ಲಿಕ್ಕಂದ್ರೆ ನಿನ್ನಿಗತ್ಲೆ 4 ಮುಗಿಸಿದ್ದೆ ರೀ ನಿನ್ನೆ. ಇವತ್ತು 5 ಮುಗಿಸುವಂಥದ್ದು ಪ್ಲ್ಯಾನ್ ಇತ್ತು, ಆದರೆ ಆಗಲಿಲ್ಲ ನೋಡ್ರಿ, ಆಗಲಿಲ್ಲ ರೀ. ಅದಕ್ಕೆ ಇನ್ನು ಮನೆಗೆ ಹೋಗ್ಬೇಕ್ರಿ, ಮನೆಯ ಮತ್ತು ಮನ್ಯಾಂದು ಕೆಲಸ ಮಾಡ್ಬೇಕ್ರಿ. ಮುಂಜಾನೆ ಬರೀ ಅನ್ನ ಸಾಂಬಾರು ಮಾಡಿದ್ದೆ, ಅನ್ನ ಸಾಂಬಾರು ಮಾಡಿದ್ದೆ, ರೊಟ್ಟಿದ್ದು ನೀವು ಅನ್ನ ಸಾಂಬಾರು ಮಾಡಿದ್ದೆಲ್ಲ. ಅದಕ್ಕೆ ರಾತ್ರಿ ಮತ್ತೊಂದಿಟ್ಟು ಏನಾರ ಅಡ್ಗೆ ಮಾಡ್ಬೇಕ್ರಿ ಅವ್ರಿಗೆ ಅಂಥೇಳಿ ಕಟ್ಟಿಗೆ ಇಲ್ಲೇ ತಕ್ಕೊಂಡು ಇಟ್ಕೊಂಡೆ ರೀ. ಮತ್ತು ನೀರು ಬಂದಿದ್ದಿಲ್ಲ ರೀ, ನೀರು ಒಂದು ಕೊಡ ಇಲ್ಲಿ ಬೋರಿನೂ ತುಂಬಿಕೊಂಡು ಹೋಗಿ ಅಡ್ಗೆ ಮಾಡಾಕದು ಬರ್ತೈತೈತೆ. ಬೋರಿನೂ ತುಂಬ್ಕೊಂಡು ಹೋದೆ ರೀ. ಹೋಗೋಣ ಕಟ್ಗಿನೂ ಇಲ್ಲಿ ಮುರ್ಕೊಂಡು ಇಟ್ಕೊಂಡೆ ರೀ, ಅದು ಭಾಳ ಆಗಿಬಿಡ್ತು ರೀ ಆಡ ನೋಡ್ಕೋತು. ಮನುಷ್ಯರಿಗೆ ನೋಡ್ರಿ ಎಷ್ಟು ಮಾಡ್ರು ರೀ ಕೆಲಸ ಸಾಕಾಗಂಗಿಲ್ಲ ರೀ. ಮಾಡಬೇಕು ಮಾಡಬೇಕು ಅನ್ನೋ ಹಂಗೆ ಅತಿ ಆಸೆ ಗತಿಗೆ ನೋಡ್ರಿ. ಜಾಸ್ತಿ ನಾನು ಇವತ್ತು 5 ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. 5 ಬ್ಲೌಸ್ ಆಗ್ತಿದ್ದು ರೀ, ಆದರೆ ಆಗ್ತಿದ್ದು ಕರೆ ಮನ್ಯಾಗಿನ ಕೆಲಸ ಅಲ್ಲೇ ಕೂತ್ ಬಿಡ್ತೈತ್ರಿ. ಅದಕ್ಕೆ ಬಟ್ಟಿ, ಭಾಂಡೆ, ಕಟ್ಟಿಗೆ ಇವೆಲ್ಲ ಬಿಟ್ಟು ಬರೇ ಬಟ್ಟೆ ಹೊಲ್ಕೋತ ಕೂತ್ರ ಸಾಕಷ್ಟು ಆಗ್ತಾವ್ರಿ. ಮನೆ ಕೆಲಸ ಎಲ್ಲ ಅಲ್ಲೇ ಇಟ್ಟು. ಮತ್ತು ಸಿಟ್ಯಾನವ್ರು ಏನು ಮಾಡ್ತಾರೆ ರೀ, ಅವರು ಅಷ್ಟು ಬ್ಲೌಸ್ಗಳು ಹೊಲಿಬೇಕಾದ್ರೆ ಮನೆ ಕೆಲ್ಸಕ್ಕೊಬ್ಬರು, ಮತ್ತು ಅಡ್ಗೆ ಕೆಲ್ಸಕ್ಕೊಬ್ಬರು, ಬಾಂಡೆ ಕಸ ಈ ಥರ ಎಲ್ಲದಕ್ಕೂ ಒಬ್ಬೊಬ್ರನ್ನ ಕೆಲ್ಸಕ್ಕೆ ಇಟ್ಕೊಂಡು ತಾವು ಬರೀ ಬಟ್ಟೆ ಸ್ಟಿಚ್ ಅಷ್ಟೇ ಮಾಡ್ತಿರ್ತಾರೆ. ಅಷ್ಟು ಬ್ಲೌಸ್ ಹೊಲ್ಯಾಕೆ ಸಾಧ್ಯ ಆಗ್ತಿರ್ತೈತೆ ನೋಡಿರಿ. ನಾವು ನಮ್ಮ ಮನೇನೂ ಮೇಂಟೈನ್ ಮಾಡ್ಕೋಬೇಕು, ನಂದೊಂದು ಕಿರಾಣಿ ಶಾಪ್ ಐತೆ ಅದನ್ನೂ ನೋಡ್ಕೋಬೇಕು, ಆಡ ಮರಿಗಳು ನೋಡ್ಕೋಬೇಕು, ಎಲ್ಲನೂ ನೋಡಿಕೊಂಡು ಇಷ್ಟು ಮಾಡ್ತೀವಂದ್ರೆ ನಮ್ಗೆ ಇದೇ ವಜ್ಜೆ ಆಗ್ತೈತಿ. ಅವ್ರು ಹೆಂಗೆ ಬಟ್ಟೆ ಸ್ಟಿಚ್ ಮಾಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ನನಗೆ ಮಾತ್ರ ಇಷ್ಟ ಆದಷ್ಟು ಮಾಡ್ತೀನಿ ರೀ. ಅತಿ ಆಸೆ ಗತಿಗೇಡತ್ತಾರಲ್ಲ, ಜಾಸ್ತಿ ಈಗ ಬ್ಯಾಸ್ಗಿದಿಂದ ಜಾಸ್ತಿ ಹೊಲಿದ್ರು ಅದು ಎಫೆಕ್ಟ್ ಐತ್ರಿ ಮನ್ಷ ಹೆಣ್ಮಕ್ಳಿಗೆ. ಒಂದೊಂದು ಥರ ಸೈಡ್ ಎಫೆಕ್ಟ್ನ ಅದಾವ್ರಿ. ಹೀಟ್ ಜಾಸ್ತಿ ಇದ್ದವ್ರಿಗೆ ಅದು ಸೈಡ್ ಎಫೆಕ್ಟ್ ಆಗ್ತೈತ್ರಿ. ಅದಕ್ಕೋಸ್ಕರ ನಾನು ಎಷ್ಟು ಆಗ್ತೈತನೋ ಅಷ್ಟೇ ಮಾಡ್ತೀನಿ ರೀ. ನಾ ಮಧ್ಯಾಹ್ನದ ಮನ್ಕೊಂಡ್ಬಿಟ್ಟೆ ರೀ, ಬ್ಯಾಸ್ರ ಬತ್ತಲ್ಲ ಮನ್ಕೊಂಡ್ಬಿಟ್ಟೆ ರೀ. ಓವರ್ ಮಾಡಿಕೊಂಡು ಮತ್ತೆ ನಾನು ನಾಳೆ ಮತ್ತೆ ನಾನೇ ಹೊಲಿಬೇಕು ರೀ. ನನ್ನ ಮನೆ ಕೆಲಸ ನಾನು ನಾಳೆ ಮಾಡಬೇಕು, ನಾನೇ ಮಾಡಬೇಕು. ಈಗ ಇವತ್ತು ಓವರಾಗಿ ಮಾಡಿ ಇವತ್ತು ಆರಾಮ್ ತಪ್ಪಿಸ್ಕೊಂಡು ಬಿದ್ದು ಮನ್ಕೊಂಡಿವಿ ಅಂದ್ರೆ ರೀ, ನಾಳೆ ಕೆಲಸ ಯಾರು ಮಾಡೋರ್ರಿ? ಅತಿ ಆಸೆ ಗತಿಗೇಡು ಅನ್ನೋದು ಇದಕ್ಕೆ ರೀ. ಅತಿ ಆಸೆ ಪಟ್ಟು ನಾವು ಇವತ್ತು ಮಾಡ್ಬೇಕು ಇವತ್ತು ಮಾಡ್ಬೇಕಂತ ನಾವು ಒಟ್ಟು ಕೆಲಸ ಒಂದೇ ದಿನ ಮುಗಿಸಿದ್ವಿ ಅಂದ್ರೆ 2 ದಿನದ ಕೆಲಸ ನಾವು ನಾಳೆ ಕಾಲೇ ಕುಂಡ್ರದಾಗ್ತೈತ್ರಿ. ಆರಾಮ್ ತಪ್ಪಿಸ್ಕೊಂಡ್ರಿ, ಆರಾಮ್ ತಪ್ಪಿತಂದ್ರೆ ಕಾಲೇ ಕೂತ್ ಬಿಡೋದಾಕೈತಿ. ಅದಕ್ಕೋಸ್ಕರ ಯಾರು ಎಷ್ಟು ಆಗ್ತೈತೆ ನೋಡ್ರಿ ಅಷ್ಟೇ ಮಾಡ್ಬೇಕ್ರಿ. ಅತಿ ಅತಿ ನಾವು ಮಾಡಬೇಕು ಅಂತ ಜಾಸ್ತಿ ಮಾಡಿದ್ವಿ ಅಂದ್ರೆ ನಾಳೆ ನಮ್ಗೆ ಹೆಲ್ತ್ ಏನಾರ ಪ್ರಾಬ್ಲಮ್ ಆಯ್ತಂದ್ರೆ ಇವತ್ತು ಮಾಡಿದ ಕೆಲಸದ ಎಫೆಕ್ಟ ನಾಳೆ ಅಲ್ಲಿ ದುಡ್ಡು ಹಾಕಿ ಬರ್ಬೇಕಾಗ್ತೈತ್ರಿ. ಅದಕ್ಕೆ ನಾನು ನಿನ್ನೆ 4 ಬ್ಲೌಸ್ ಹೊಲ್ದಿದ್ದೆ, ಆರಾಮ್ಸೆ ಇವತ್ತು 5 ಬ್ಲೌಸ್ ಆಗ್ತಿದ್ದು ರೀ. ಆದರೆ ಮನೆ ಕೆಲಸದ ದಶಿಂದನ ಆಗಲಿಲ್ಲ ರೀ. ಆರಾಮ್ ತೊಗೊಂಡು ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪನಾದರೂ ರೆಸ್ಟ್ ಮಾಡಿ ನಾವು ಮಾಡಿದೀವಂದ್ರೆ ಅದಕ್ಕೆ ಚಲೋ ಇರ್ತೈತ್ರಿ. ಬರೇ ಮಾಡುದ ಮಾಡುದು ಮಾಡಿದ್ದ ಮಾಡುದ ಕೆಲಸ ಮಾಡೋ ಒಬ್ಬರೇ ಮಾಡಿ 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 ಆರಾಮ್ ತಪ್ಪಿಸ್ಕೊಂಡೀವಂದ್ರೆ ಹಿಂದೆ ಮನೆ ಒಳಗಡೆ ಯಾರೂ ಮಾಡೋಕೆ ಇರಂಗಿಲ್ಲ. ಹಾಗೆ ಮನ್ಯಾಗ ಇರೋರ್ಗೂ ಪ್ರಾಬ್ಲಮ್ ಆದಂಗೆ ಆಗ್ತೈತೆ ರೀ. ಬ್ಯಾಡ ಅಂದಿರ್ತಾರೆ, ನಾವು ಒತ್ತಾಯಿಲೆ ಮಾಡಿದೀವಿ ಅಂದ್ರೆ ರೀ, ನಾವು ಹೇಳಿದ್ದೀವಲ್ಲ ನಿನಗೆ ಬಿಡತ್ ಹೇಳಿದಿಲ್ಲ ಬಿಡಲಿಲ್ಲ, ಈಗ ಯಾರು ಜವಾಬ್ದಾರಿ ಅಂತೇಳಿ ಈ ಥರ ಮಾತಾಡ್ತಾರೆ. ಇವತ್ತಿನ ಡೇ ಹಿಂಗೆ ಹೋಗಿತ್ತು ನೋಡಿರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ, ಮರ್ಯಾಕೆ ಹೋಗಬೇಡ್ರಿ. ಹಾಗೆ ಈ ಬೇಸಿಗೆ ಕಾಲದಾಗ ಜಾಸ್ತಿ ಹೀಟ್ ಇರ್ತೈತಿ, ನಮ್ಮ ಬಾಡಿ ಕೂಡ ಜಾಸ್ತಿ ಹೀಟ್ ಆಗ್ತೈತಿ. ಕೋಲ್ಡ್ ಆಗಿರೋದು ಏನಾದರೂ ತಿನ್ನಬೇಕು, ಕುಡಿಬೇಕು. ಆದಷ್ಟು ಕಾಯಿಪಲ್ಯ ಜಾಸ್ತಿ ಸ್ಟಿಚಿಂಗ್ ಮಾಡೋರು ಜಾಸ್ತಿ ಕಾಯಿಪಲ್ಯ ತಿಂದ್ರೆ ಆರೋಗ್ಯಕ್ಕೆ ಚೆನ್ನಾಗಿರ್ತೈತೆ ನೋಡಿರಿ. ಇವತ್ತಿನ ರೆಸಿಪಿ ವಿಡಿಯೋ ಕೂಡ ಹಾಕಿನಿ, ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ. ನನ್ನ ಬಟ್ಟೆ, ನನ್ನ ಮನೆ ಕೆಲಸ ಮಾಡ್ಕೋತು ಕುಟುಂಬಕ್ಕೂ ಕೂಡ ನಾವು ಖುಷಿಯಿಂದ ಇದ್ದೀವಿ ಅಂದ್ರೆ ನಾವು ಖುಷಿ ಇರ್ತೀವಿ ರೀ. ಅವರು ಕೂಡ ಖುಷಿಲೇ ಕೆಲಸ ಮಾಡ್ತಾರೆ. ಹಾಗೆ ಮನ್ಯಾಗ ರೀ ಮಕ್ಕಳಿಗೆ ಗಂಡರಿಗೆ ಆ ಸೈಡ್ ಇಟ್ಟು ನಾವು ಬರೀ ನಮ್ಮ ಕೆಲಸನ ನೋಡಿದೀವಿ ಅಂದ್ರೆ ಅದು ಒಂದು ಸ್ವಾರ್ಥದ ಕೆಲಸ ಆಗ್ತೈತಿ. ಬರೀ ದುಡ್ಡಿನ ಹಿಂದೆ ಹೋದರೆ ಹಿಂದೆ ಕುಟುಂಬದವರ ಪರಿಸ್ಥಿತಿ ನೋಡ್ಕೋಬೇಕಾಗ್ತೈತೆ ರೀ. ಬರೀ ದುಡ್ಡು ದುಡ್ಡು ಬರ್ತೈತಿ ಹೋಗ್ತೈತಿ ರೀ, ಆರೋಗ್ಯನೂ ಚಲೋ ಇರಬೇಕಲ್ವ. ನಾವು ತಂಗಳ ಬಂಗಳ ಅದನ್ನೇ ತಿಂದು ಹೊರಗಡೆಯಿಂದ ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಮನೆ ಒಳಗಡೆ ಅಡುಗೆ ಮಾಡ್ಲಾಕ ಸಾಧ್ಯ ಆಗ್ಲಾರ್ದು ಹೋಗಿ ಹೋಟೆಲ್ದಾಗ ತೊಗೊಂಡು ಬಂದು ತಿಂತಾರೆ. ನಾವು ಇಲ್ಲಿ ಕೆಲಸ ಮಾಡೋದನ್ನು ಹೊಟ್ಟೆಗೋಸ್ಕರ ರೀ, ಮತ್ತು ಇದು ದುಡ್ದಿದ್ದು ಹೋಗಿ ಅಲ್ಲಿ ಹೋಟೆಲ್ಗೆ ಹಾಕೋದಾಗ್ತೈತೆ ರೀ. ಅದಕ್ಕೆ ನಾನು ಮಾತ್ರ ಹೋಟೆಲ್ದಂದು ಏನೂ ತೊಗೊಂಬರ್ಸಂಗಿಲ್ಲ, ಹೊರಗಡೆದು ಏನೂ ತೊಗೊಂಬರೋದಿಲ್ಲ, ತಿನ್ನೋದಿಲ್ಲ ರೀ. ಹಾಗಂತ ನಾವು ತರಬಾರ್ದತ್ತೇನಿಲ್ಲ, ನಮ್ಮ ಹಳ್ಳಿ ಒಳಗಡೆ ಸಿಗುದೇ ಇಲ್ಲ ರೀ. ನಾವು ಮಾಡಬೇಕು, ನಾವು ತಿನ್ನಬೇಕು, ನಮ್ಮ ಆರೋಗ್ಯ ನಾವು ಮಾಡಿದಂಥ ಆಹಾರದಿಂದನೇ ಚಲೋ ಇರ್ತೈತೆ ಅನ್ನೋದು ನನ್ನ ಭಾವನೆ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ, ನಾಳಿನ ವಿಡಿಯೋದಾಗ. ಬಾಯ್ ನೋಡ್ರಿ ಎಲ್ಲರಿಗೂ.